ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಆತ್ಮೀಯ ಸ್ವಾಗತವನ್ನು ತಿಳಿಸ್ತಾ ವೀಕ್ಷಕರೇ, ದಿನ ಭವಿಷ್ಯ, ವಾರ ಭವಿಷ್ಯ, ಮಾಸ ಭವಿಷ್ಯ, ವರ್ಷ ಭವಿಷ್ಯ ಈ ರೀತಿಯಾದಂತಹ ಇನ್ನೂ ಅನೇಕ ಮಾಹಿತಿಯನ್ನು ನೀವು ತಿಳಿದುಕೊಳ್ಳೋಕ್ಕೆ ಈ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ವೀಕ್ಷಕರೇ, ಇವತ್ತಿನ ಮಾಹಿತಿ ಏನು ಅಂತಂದ್ರೆ, ಕಟಕ ರಾಶಿಯ ಸ್ತ್ರೀಯರ ಒಂದು ಗುಣ ಸ್ವಭಾವ ಯಾವ ರೀತಿ ಇರುತ್ತೆ, ಅವರ ಆರೋಗ್ಯ ಯಾವ ಯಾವ ಒಂದು ಸ್ಥಿತಿ ಇರುತ್ತೆ ಮತ್ತು ಇವರ ಮದುವೆಯ ವಿಚಾರದಲ್ಲಿ ಯಾವ ರೀತಿ ಇರುತ್ತೆ, ಇವರ ಸ್ವಭಾವದಲ್ಲಿ ಎಷ್ಟೆಲ್ಲ ಬದಲಾವಣೆಗಳಿದೆ ಅನ್ನುವಂತಹ ಬಹಳಷ್ಟು ಕುತೂಹಲಕಾರಿ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ, ಹಾಗಿದ್ರೆ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಟಕ ರಾಶಿಯ ಒಂದು ಸ್ತ್ರೀಯರು ಕೆಲವೊಂದು ವಿಚಾರದಲ್ಲಿ ಬಹಳಷ್ಟು ಮುಗ್ಧರು, ಭಾವಜೀವಿಗಳಾಗಿರ್ತಕ್ಕಂಥದ್ದು ನಾವು ಗಮನಿಸಬೇಕು. ಕೆಲವೊಂದು ವಿಚಾರಗಳು ಯಾವ ರೀತಿ ಇರುತ್ತೆ ಅಂತಂದ್ರೆ, ಒಂದು ವೇಳೆ ಅವರು ನಂಬಿದ್ದೇ ಆದರೆ, ಅಂದ್ರೆ ಈ ಪ್ರೇಮ ಪ್ರೀತಿ ವಿಚಾರಗಳಿಗೆ ಅವರು ಏನಾದರೂ ಅಂಟಿಕೊಂಡಿದ್ದೇ ಆದರೆ ಪ್ರಬಲವಾಗಿರ್ತಕ್ಕಂಥ ಒಂದು ಭಾವನೆಯನ್ನು ಅವರು ವ್ಯಕ್ತಪಡಿಸ್ತಾರೆ. ಅಂದ್ರೆ ಪರಿಪೂರ್ಣವಾಗಿ ಅವರು ಆ ಯಾವುದೇ ಕಲ್ಮಶ ಇರಲ್ಲ ಅವ್ರ ಮನಸ್ಸಿನಲ್ಲಿ. ಹಾಗಾಗಿ ಅವರು ಸಂಪೂರ್ಣವಾಗಿ ಅವಲಂಬಿತರಾಗ್ತಕ್ಕಂಥದ್ದು ಕಂಡುಬರುತ್ತೆ. ಇಂಥ ಭಾವನೆ ಇರತಕ್ಕಂತಹ ಒಂದು ಇವರಿಗೆ ಏನಾಗುತ್ತೆ, ಕೆಲವೊಂದು ಗ್ರಹಣಶೀಲತೆ ಹೆಚ್ಚಾಗಿರ್ತಕ್ಕಂಥದ್ದು, ಏಕಾಗ್ರತೆ ಹೆಚ್ಚಾಗಿರ್ತಕ್ಕಂಥದ್ದು ಮತ್ತು ಧೈರ್ಯ ಕೂಡ ಜಾಸ್ತಿ ಇರುತ್ತೆ ಇವರಲ್ಲಿ. ಬಹಳಷ್ಟು ಯಾವುದೇ ಒಂದು ಕಠಿಣ ತೀರ್ಮಾನಗಳನ್ನು ತೆಗೆದುಕೊಳ್ಬೇಕಾದ್ರೂ ಕೂಡ ಬಹಳಷ್ಟು ಹಠದಿಂದ, ಛಲದಿಂದ ಆ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥ ಒಂದು ಭಾವನೆ ಇವರಲ್ಲಿ ಬಹಳಷ್ಟು ಇರುತ್ತೆ. ಇನ್ನು ಈ ಸ್ತ್ರೀಯರು ಏನಿರ್ತದೆ ಅಂತಂದ್ರೆ ಅತ್ಯಂತ ಸಂವೇದನಾಶೀಲರಾಗಿರ್ತಕ್ಕಂಥದ್ದು. ಆಮೇಲೆ ಅನ್ಯರ ಈ ಚಿಕ್ಕ ಮಾತುಗಳು ಕೂಡ ಇವರ ಮೇಲೆ ಬಹಳಷ್ಟು ಗಾಢವಾಗಿರ್ತಕ್ಕಂತಹ ಒಂದು ಪರಿಣಾಮವನ್ನು ಬೀರುತ್ತೆ. ಯಾಕಂತಂದ್ರೆ ಇವರು ಯಾವುದಾದ್ರೂ ಏನಾದರೂ ಅಂದ್ರೆ, ಯಾರಾದರೂ ಏನಾದರೂ ಅಂದ್ರೆ ಅದನ್ನ ಮನಸ್ಸಿನ ಮೇಲೆ ಬಹಳಷ್ಟು ತಗೋತಾರೆ. ಅಂದ್ರೆ ಇವರು ಬಹಳಷ್ಟು ಗೌರವಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಡ್ತಕ್ಕಂಥದ್ದು, ಅವರ ಗೌರವಕ್ಕೆ ಯಾವುದೇ ಚ್ಯುತಿ ಬರದ ಹಾಗೆ ನೋಡ್ಕೊಳ್ಳೋದಕ್ಕೆ ಬಹಳಷ್ಟು ಪ್ರಯತ್ನ ಮಾಡ್ತಾರೆ. ಯಾರು ಏನಾದರೂ ಅಂದ್ರೆ ಅದು ಮನಸ್ಸಿನ ಮೇಲೆ ಬಹಳಷ್ಟು ಪರಿಣಾಮ ಆಗುತ್ತೆ. ಇನ್ನು ಈ ಯಾರ ಏನಾದರೂ ಅಂದ್ರೆ ಅದ್ರ ಕುರಿತಾಗಿ ಇವರು ಬಹಳಷ್ಟು ಸಮಯ ಚಿಂತೆ ಮಾಡ್ತಕ್ಕಂಥದ್ದು, ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ, ಚಿಂತೆ ಮಾಡ್ಬಿಡ್ತಾರೆ, ಏನಪ್ಪ ನನಗೆ ಈ ಥರ ಅಂದ್ಬಿಟ್ರಲ್ಲ ಇವರು ಅನ್ನುವಂತಹ ಒಂದು ಭಾವನೆ ಅವರ ಮನಸ್ಸಿನಲ್ಲಿ ಹಾಗೆ ಒಂದು ಮನೆ ಮಾಡಿಬಿಡ್ತದೆ. ಇನ್ನು ಇವರ ಮನಸ್ಥಿತಿ ಪುನಃ ಸಹಜ ಸ್ಥಿತಿಗೆ ಬರಲು ಸ್ವಲ್ಪ ಸಮಯ ತಗೋತಾರೆ, ಆಯ್ತಾ. ಆಮೇಲೆ ಇವರಿಗೆ ಸ್ವಲ್ಪ ಕಲ್ಪನಾ ಶಕ್ತಿ ಬಹಳಷ್ಟು ಇರುತ್ತೆ. ಕೆಲವೊಂದು ವಿಚಾರಗಳು, ನಡೆದು ಹೋಗಿರುವಂಥ ವಿಚಾರಗಳು, ಹಿಂದಿನ ಕೆಲವೊಂದು ನೆನಪುಗಳು ಇವರಲ್ಲಿ ಬಹಳಷ್ಟು ಬೇರೂರ್ತಕ್ಕಂಥದ್ದು. ಆಗಾಗ ಹಿಂದೆ ಅವರು ಬಾಲ್ಯದಲ್ಲಿಯೋ ಅಥವಾ ಅವರ ಜೀವನದಲ್ಲಿಯೋ ಅಥವಾ ಅವ್ರು ಮಾಡಿರುವಂಥ ಕೆಲಸ ಕಾರ್ಯಗಳ ಬಗ್ಗೆಯೋ ಅಥವಾ ಅವರು ಮುಂದೆ ನಡೆದಂಥ ಯಾವುದೋ ಒಂದು ಘಟನಾವಳಿಗಳ ಬಗ್ಗೆಯೋ ಬಹಳಷ್ಟು ಕಠಿಣವಾಗಿ ಅವರು ನೆನಪಿನ ಶಕ್ತಿ ಬಹಳಷ್ಟು ಚೆನ್ನಾಗಿರುತ್ತೆ. ಅದು ಯಾವಾಗ ಕೇಳಿದ್ರು ಕೂಡ ಅವರು ತುಂಬ ಚೆನ್ನಾಗಿ ಅದನ್ನು ಗ್ರಹಿಸಬಲ್ಲರು. ಇನ್ನು ಈ ಸಣ್ಣ ಪುಟ್ಟ ವಿಷಯಗಳನ್ನು ಸ್ವಲ್ಪ ದೊಡ್ಡದಾಗಿ ನೋಡುವಂತಹ ವಿಚಾರ, ಏನೋ ಒಂದು ಯಾವುದೇ ಒಂದು ವಿಚಾರದಲ್ಲಿರಲಿ, ಯಾರದೇ ವಿಚಾರದಲ್ಲಿರಲಿ, ಅದು ಚಿಕ್ಕ ಸಮಸ್ಯೆ ಇದ್ರೂ ಕೂಡ ಅವರ ದೃಷ್ಟಿಯಲ್ಲಿ ಅದು ದೊಡ್ಡ ಥರ ಕಂಡು ಬರ್ತಕ್ಕಂಥ ಒಂದು ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಕಟಕ ರಾಶಿಯ ಸ್ತ್ರೀಯರಲ್ಲಿ. ಇನ್ನು ಅದನ್ನು ಸ್ವಲ್ಪ ಯಾರ ಹತ್ರನಾದರೂ ಶೇರ್ ಮಾಡ್ಕೊಳ್ಳುವಂಥದ್ದು, ಯಾ ಅವ್ರ ಮನಸ್ಸಿನಲ್ಲಿ ಯಾವುದೋ ಒಂದು ವಿಷಯಗಳು ಇತ್ತು ಅಂತಂದ್ರೂ ಕೂಡ ಭಾಳ ಪರ್ಸನಲ್ ಆಗಿರಲ್ಲ, ಅವ್ರ ಮನಸ್ಸಿನಲ್ಲಿರುವಂಥ ವಿಚಾರಗಳನ್ನು ಎಲ್ಲರಲ್ಲಿಯೂ ಕೂಡ ಹಂಚ್ಕೊಳ್ತಕ್ಕಂಥದ್ದು. ಇವರು ಯಾವತ್ತಿಗೂ ಕೂಡ ತಪ್ಪು ಮಾಡೋದಕ್ಕೆ ಅಷ್ಟೊಂದು ಮುಂದೆ ಬರಲ್ಲ, ಹಾಗಾಗಿ ಭಾಳ ಕ್ಲಿಯರ್ ಆಗಿರ್ತಾರೆ. ಇದರಿಂದ ಏನಾಗುತ್ತೆ, ಯಾವುದೇ ಒಂದು ವಿಷಯದಲ್ಲಿದ್ದರೂ ಕೂಡ ಮುಲಾಜಿ ಇರಲ್ಲ ಇವರಲ್ಲಿ. ಹಾಗಾಗಿ ಎಲ್ಲವನ್ನೂ ಶೇರ್ ಮಾಡ್ಕೊಳ್ತಕ್ಕಂಥ ಒಂದು ಭಾವನೆಗಳು ಇರ್ತವೆ. ಇನ್ನು ಸ್ವಲ್ಪ ಮಾತೃತ್ವದ ವಿಶೇಷವಾಗಿರ್ತಕ್ಕಂಥ ಪ್ರವೃತ್ತಿ ಇವರು ಹೊಂದಿರತಕ್ಕಂತಹ ಸಾಧ್ಯತೆಗಳು ಜಾಸ್ತಿ. ಅಂದರೆ ಒಂದು ಭಾವನೆಗಳು ಏನಿದೆ, ಒಂದು ಅಣ್ಣನ ಮೇಲೋ, ಒಂದು ತಮ್ಮನ ಮೇಲೋ, ಒಂದು ತಂಗಿ ಮೇಲೋ, ತಂದೆ ಮೇಲೋ, ತಾಯಿ ಮೇಲೋ, ಗಂಡನ ಮೇಲೋ, ಅವರವರ ಒಂದು ಅವ್ರ ಮೇಲೆ ಒಂದು ಗೌರವ ಇರುತ್ತೆ, ವಿಶೇಷವಾಗಿರ್ತಕ್ಕಂತಹ ಒಂದು ಗೌರವ ಇರುತ್ತೆ, ಒಂದು ಮಾತೃತ್ವ ಭಾವನೆಗಳು ಇವರಲ್ಲಿ ಬರ್ತಕ್ಕಂಥದ್ದು ಕಂಡುಬರುತ್ತೆ. ಇನ್ನು ಅದ್ಭುತವಾದ ವಿಚಾರಗಳು ಇದೆ, ನಾನು ಮಾತಾಡ್ತಕ್ಕಂಥದ್ದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಅದ್ಭುತವಾದ ವಿಡಿಯೋ ಇದೆ, ನೋಡ್ಕೊಂಬನ್ನಿ, ಮಿಸ್ ಮಾಡ್ಕೋಬೇಡಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಭಾರತದಲ್ಲಿಯೇ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಜಾತಕ ಅಂತ ಹೇಳ್ಬೋದು. ಯಾಕಂದ್ರೆ ಭಾರತದ ಎಲ್ಲ ಭಾಷೆಗಳಲ್ಲೂ ಸಿಗುತ್ತೆ. ಎಂಬತ್ತರಿಂದ ನೂರು ಪುಟ ಇರುತ್ತೆ ಇದು. ಇಡೀ ನಿಮ್ಮ ಜೀವನದ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ನೀವೇ ಸುಲಭವಾಗಿ ಸರಳವಾಗಿ ಓದ್ಕೊಂಡು ತಿಳ್ಕೊಬೋದು. ನಂಬಿಕೆ ವಿಶ್ವಾಸದಿಂದ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಇನ್ನು ಆ, ಸ್ವಲ್ಪ ಕೆಲವೊಂದು ಹಿಂದೆ ಕಳೆದಿರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳು ಏನಾಗಿರುತ್ತೆ ಸುಂದರವಾಗಿ ಆಗಲೇ ನಾನು ಪ್ರಸ್ತಾಪ ಮಾಡಿದ್ದೀನಿ. ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳ ಬಗ್ಗೆ, ಅದು ಪ್ಲಸ್ ಇರ್ಬೋದು, ಮೈನಸ್ ಇರ್ಬೋದು, ಒಳ್ಳೇದಿರ್ಬೋದು, ಕೆಟ್ಟದ್ದೇ ಇರ್ಬೋದು, ಇದ್ರ ಬಗ್ಗೆ ಬಹಳ ದಿನಗಳ ಕಾಲ ಇವ್ರ ಮನಸ್ಸಿನಲ್ಲಿ ಮಾಹಿತಿ ಇರುತ್ತೆ ಅದರ ಬಗ್ಗೆ. ಇನ್ನು ಈ ಕಟಕ ರಾಶಿಯ ಸ್ತ್ರೀಯರಿಗೆ ಬಹಳ ಚೆನ್ನಾಗಿ ಸೂಟ್ ಆಗುವಂಥದ್ದು ವೃಶ್ಚಿಕ ರಾಶಿಯ ಪುರುಷರು. ಹಾಗಂದ ಮಾತ್ರಕ್ಕೆ ಬೇರೆ ರಾಶಿಯವರು ಸೆಟ್ ಆಗಲ್ಲ ಅಂತಲ್ಲ, ಆಗ್ತಾರೆ. ಬಟ್ ಎಲ್ಲದರಲ್ಲಿಯೂ ಕೂಡ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುವಂಥದ್ದು ವೃಶ್ಚಿಕ ರಾಶಿ ಪುರುಷರು ತುಂಬಾ ಚೆನ್ನಾಗಿ ಇರುತ್ತೆ. ಇನ್ನು ಈ ಪುರುಷರು ಏನಾಗುತ್ತೆ, ಪತಿ ಪತ್ನಿಯರಲ್ಲಿ ಬಾಂಧವ್ಯಗಳು ತುಂಬಾ ಚೆನ್ನಾಗಿ ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಈ ಕಟಕ ರಾಶಿಯ ಸ್ತ್ರೀಯರು ಆ ಪ್ರಾಯಂಶ ಏನ್ ಮಾಡ್ತಾರೆ, ಪತಿಗೆ ಸಂದೇಹ ಅಥವಾ ಅವಿಶ್ವಾಸದ ಯಾವುದೇ ಒಂದು ಕಾರಣವನ್ನ ಇವರು ಕೊಡಲ್ಲ. ಯಾಕಂತಂದ್ರೆ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಸಂಸಾರದಲ್ಲಿ ಒಂದ್ ವೇಳೆ ವೃಶ್ಚಿಕ ರಾಶಿಯವ್ರ ಜೊತೆನೆ ಮದುವೆ ಆದಾಗ ಇವರು ಸಂಶಯಕ್ಕೆ ಎಡೆ ಮಾಡಿ ಕೊಡಲ್ಲ, ಅಂದ್ರೆ ಶುದ್ಧಸ್ಥರಾಗಿರ್ತಾರೆ ಅನ್ನುವಂಥದ್ದು ಇದರ ಅರ್ಥ. ಆಲ್ಮೋಸ್ಟ್ ಅಲ್ಲಿ ಇವರು ಚೆನ್ನಾಗಿರ್ತಾರೆ. ಇವರ ಒಂದು ನಡೆ ನುಡಿ ಸ್ವಲ್ಪ ಗೌರವಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇರತಕ್ಕಂಥದ್ರಿಂದ ಯಾರೊಂದಿಗೆ ಮದುವೆ ಆಗಿದ್ರೂ ಕೂಡ, ಯಾವ ರಾಶಿಯವರೊಂದಿಗೆ ಮದುವೆ ಆಗಿದ್ರೂ ಕೂಡ ಅಲ್ಲಿ ಸಂಶಯಕ್ಕೆ ಹೆಚ್ಚು ಆಸ್ಪದ ಕೊಡುವಂತಹ ಸಾಧ್ಯತೆಗಳು ತುಂಬಾ ವಿರಳ. ಇನ್ನು ಈ ಸ್ವಲ್ಪ ಪರಿಶ್ರಮಿಗಳಾಗಿರ್ತಕ್ಕಂಥದ್ದು, ಯಾವುದೇ ಒಂದು ಕೆಲಸ ಕೊಟ್ಟರು ಕೂಡ ಅದನ್ನು ಬಹಳಷ್ಟು ಚಾಚು ತಪ್ಪದೆ ನಿಭಾಯಿಸ್ತಕ್ಕಂಥದ್ದು, ಆಮೇಲೆ ಸ್ವಲ್ಪ ವಿಶ್ರಾಂತಿ ಕೂಡ ಬಯಸ್ತಾ ಇರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇನ್ನು ಈ ಕಟಕ ರಾಶಿಯ ಸ್ತ್ರೀಯರು ನಿಷ್ಠುರವಾಗಿರ್ತಕ್ಕಂಥದ್ದು, ವಿಮರ್ಶಕ ಪ್ರವೃತ್ತಿಯಲ್ಲಿ ಇರ್ತಕ್ಕಂಥದ್ದು, ಯಾವುದೇ ಇದ್ರೂ ಕೂಡ ಬಹಳಷ್ಟು ನೇರವಾಗಿ ಮಾತಾಡ್ತಾರೆ, ಹಿಂದೆ ಮುಂದೆ ಮಾತಾಡೋರಲ್ಲ. ಆಮೇಲೆ ಸ್ವಲ್ಪ ನಿಷ್ಠುರವಾಗಿರ್ತಾರೆ ಮತ್ತು ಇವರು ಯಾವುದೇ ಒಂದು ವಿಷಯದಲ್ಲಿದ್ರೂ ಕೂಡ ಅದನ್ನು ಬಹಳ ಚೆನ್ನಾಗಿ ವಿಮರ್ಶನೆ ಮಾಡತಕ್ಕಂಥದ್ದು ಬಹಳಷ್ಟು ಸಾಧ್ಯತೆಗಳು ತುಂಬಾ ಚೆನ್ನಾಗಿರ್ತಕ್ಕಂಥದ್ದು. ಇನ್ನು ಇವರಿಗೆ ಗೌರವಗಳು, ಆದರಗಳಿಗೆ ಬಹಳಷ್ಟು ಮನಸ್ಸು ವಾಲತ್ತೆ. ಎಲ್ಲರೂ ಒಂದು ನನಗೆ ಗೌರವ ಕೊಡಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಇವರಲ್ಲಿ ಇರ್ತಕ್ಕಂಥದ್ದು. ಇನ್ನು ಈ ಕಟಕ ರಾಶಿಯ ಸ್ತ್ರೀಯರು ಕೂಡ ಅಧಿಕವಾಗಿ ಸಮರ್ಪಣಾ ಇರ್ತಕ್ಕಂಥದ್ದು. ಯಾರನ್ನ ಒಂದು ಇವರು ಅವಲಂಬಿತರಾಗಿರ್ತಾರೆ ಅವ್ರಿಗೆ ಸಮರ್ಪಣಾ ಭಾವನೆ ಇರತಕ್ಕಂಥದ್ದು, ಯಾವುದೇ ಭೇದ ಭಾವನೆ ಇರೋದಿಲ್ಲ, ಮುಚ್ಚುಮರೆ ಇರೋದಿಲ್ಲ, ಈ ರೀತಿಯಾಗಿರ್ತಕ್ಕಂಥ ಒಂದು ಭಾವನೆ. ಇನ್ನು ಉತ್ಸಾಹದಿಂದ ಇವರನ್ನ ಸಮರ್ಪಿಸಿಕೊಳ್ತಕ್ಕಂತಹ ಸಾಧ್ಯತೆ ಇರ್ತವೆ. ಇನ್ನು ಆರ್ಥಿಕವಾಗಿ ಕೆಲವೊಂದು ಸಮಸ್ಯೆಗಳ ಕುರಿತಾಗಿ ಪತಿ ಪತ್ನಿಯರಲ್ಲಿ ಕೆಲವೊಂದು ಚಿಂತನೆಗಳು ಕೂಡ ನಡೀತಾ ಇರತಕ್ಕಂಥದ್ದು, ಅದು ಒಳ್ಳೆಯ ಬೆಳವಣಿಗೆ, ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಕಟಕ ರಾಶಿಯ ಸ್ತ್ರೀಯರು ತುಂಬ ಚೆನ್ನಾಗಿರ್ತಕ್ಕಂಥದ್ದು ಒಂದು ಫಲ ಕಂಡು ಬರುತ್ತೆ. ಇನ್ನು ಕೆಲವೊಂದು ಆರೋಗ್ಯ ವಿಚಾರವಾಗಿಯೂ ಕೂಡ ಏನಾಗುತ್ತೆ, ಸ್ವಲ್ಪ ಚಿಂತೆ ಜಾಸ್ತಿ ಇರ್ತಕ್ಕಂಥದ್ದು, ಯಾವುದಾದ್ರೂ ವಿಷಯಗಳಿದ್ರೂ ಕೂಡ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮ ಬೀಳ್ತಕ್ಕಂಥದ್ರಿಂದ ಏನಾಗುತ್ತೆ, ಅನಿಯಂತ್ರಿತವಾಗಿರ್ತಕ್ಕಂಥ ಭಾವನೆ ಇವರಲ್ಲಿ ಇವರೇ ನಿಯಂತ್ರಣ ಮಾಡ್ಕೊಳ್ಳಲ್ಲ. ಏನೋ ಒಂದು ಸಣ್ಣ ಸಮಸ್ಯೆ ಇದ್ರೂ ಕೂಡ ಅದನ್ನು ದೊಡ್ಡದಾಗಿ ಪರಿವರ್ತನೆ ಮಾಡಿಕೊಂಡು ಬಹಳಷ್ಟು ಟೆನ್ಷನ್ ಮಾಡ್ಕೋಬೋದು. ಆರೋಗ್ಯದ ಮೇಲೆ ಬೇರೆ ಬೇರೆ ಪರಿಣಾಮಗಳನ್ನು ಬೀರ್ತಕ್ಕಂತಹ ಸಾಧ್ಯತೆ ಇರ್ತಕ್ಕಂಥದ್ದು. ಆದ್ದರಿಂದ ಈ ಕಟಕ ರಾಶಿಯ ಸ್ತ್ರೀಯರು ಭವಿಷ್ಯದ ಬಗ್ಗೆ ಭಯ ಇರಬಾರದು. ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಅದನ್ನು ಸರಿ ಮಾಡಿಕೊಳ್ಳುವಂತಹ ಒಂದು ಭಾವನೆಗಳಿಂದ ಇದ್ದಾಗ ಖಂಡಿತವಾಗಿಯೂ ಆ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯತೆ ಇದೆ. ನೋಡಿದ್ರಲ್ಲ, ಕಟಕ ರಾಶಿಯ ಸ್ತ್ರೀಯರು ತುಂಬ ಚೆನ್ನಾಗಿರತಕ್ಕಂಥದ್ದು, ತುಂಬ ಶುದ್ಧ ಹಸ್ತರು, ಮತ್ತೆ ಕೆಲವೊಂದು ಓಪನ್ ಆಗಿ ಇರ್ತಕ್ಕಂಥದ್ದು. ಅಂದರೆ ಅವ್ರ ಮನಸ್ಸಿನಲ್ಲಿ ಯಾವುದೇ ಕಲ್ಮಶ ಇರೋದಿಲ್ಲ. ಅವ್ರ ಮನಸ್ಸಿನಲ್ಲಿ ಏನೇ ವಿಚಾರ ಇದ್ರೂ ಕೂಡ ಅದನ್ನು ನೇರವಾಗಿ ಮಾತನಾಡ್ತಕ್ಕಂತಹ ಒಂದು ಸಾಧ್ಯತೆ ಇರ್ತಕ್ಕಂಥದ್ದು ಕಟಕ ರಾಶಿಯ ಸ್ತ್ರೀಯರ ಬಗ್ಗೆ ಬರುತ್ತೆ. ಆರೋಗ್ಯ ವಿಚಾರದಲ್ಲಿ ಅಂಥದ್ದೇನೋ ದೊಡ್ಡ ಸಮಸ್ಯೆ ಇದ್ದೇ ಇಲ್ಲದೇ ಇದ್ರೂ ಕೂಡ ಇವರು ಮಾನಸಿಕವಾಗಿರ್ತಕ್ಕಂತಹ ತೊಳಲಾಟಗಳಿಂದ ಅನೇಕ ಸಮಸ್ಯೆಗಳನ್ನು ಎದುರಿಸುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡುಬರುತ್ತೆ. ಒಳ್ಳೆಯದಾಗಲಿ. ಸರ್ವೇ ಜನಃ ಸುಖಿನೋ ಭವಂತು.